ಸದಾ ನಮಾಮಿ ಪಿತರಂ ನಿತ್ಯಂ ವಾಸುದೇವಂ ಜಗತ್ಪತಿಂ. ತುಂಬಾ ಸುಂದರವಾದ ಮಾತು. ದೇವರ ಕೈಯಲ್ಲಿ ಯಾವಾಗ್ಲೂ ಕೂಡ ಈ ಆಯುಧಗಳು ಇರ್ತಾವೆ ಅನ್ನೋದ್ರ ವಿಷಯದಲ್ಲಿ ನಾವು ಹಿಂದೆಯೂ ಒಂದೆರಡು ಸಲ ಈ ಮಾತನ್ನ ಚರ್ಚೆ ಮಾಡಿದ್ವಿ. ದೇವರ ಹತ್ರ ಆಯುಧ ಇರುವುದು ಒಂದು ಭರವಸೆ. ದೇವರ ಹತ್ರ ಆಯುಧ ಇರುವುದು ನಿನ್ಗೆ ಸಹಾಯಕ್ಕೆ ನಾನು ಯಾವಾಗ್ಲೂ ಸಿದ್ಧ, ನೀನು ಕೇಳುವುದಷ್ಟೇ ಬಾಕಿ, ನಿನ್ನ ಅಗತ್ಯಕ್ಕೋಸ್ಕರನೇ ಇದೆಲ್ಲ ಇರುವುದು ಅಂತ ಎಚ್ಚರಿಸುವ ಒಂದು ವಿಧಾನ. ದುಷ್ಟರಿಗೆ ಎಚ್ಚರಿಕೆ, ಸಜ್ಜನರಿಗೆ ಮುಚ್ಚಳಿಕೆ. ನಿನ್ನನ್ನು ರಕ್ಷಿಸೇ ರಕ್ಷಿಸ್ತೇನೆ, ಹೆದರ್ಬೇಡ ಅಂತ ಒಂದು ಮುಚ್ಚಳಿಕೆ. ಅದನ್ನ ನೆನಪಿಸುವ ಹಾಗೆ ಶಂಖ, ಚಕ್ರ, ಗದಾ, ಪದ್ಮ, ಶಾರ್ಂಗ, ಖಡ್ಗ. ಒಟ್ಟು ನಂದಕ ಅಂತ ಖಡ್ಗದ ಹೆಸರು, ಬಿಲ್ಲಿನ ಹೆಸರು ಶಾರಂಗ. ಹೀಗೆ ಒಟ್ಟು 6 ವಿಶೇಷವಾದ ಆಯುಧಗಳನ್ನ, ಅಂದ್ರೆ ಉಳಿದದ್ರಲ್ಲಿ ಅಭಯ ಮತ್ತು ವರ ಅಥವಾ ಜ್ಞಾನ ಮತ್ತು ಅಭಯ ಇದ್ದೇ ಇರುತ್ತೆ. 8 ಕೈಗಳಲ್ಲಿ ಭಗವಂತನನ್ನು ಚಿಂತಿಸುವಂಥದ್ದನ್ನ ಹೇಳ್ತಾ ಇದೆ. ಅಥವಾ ಒಂದರಲ್ಲಿ ಶಾರ್ಂಗ ಇದ್ದ ಮೇಲೆ ಅದನ್ನ ಪ್ರಯೋಗಿಸ್ಲಿಕ್ಕೆ ಬೇಕಾದ ಬಾಣ ಇನ್ನೊಂದು ಕೈಯಲ್ಲಿರುತ್ತೆ, ಇನ್ನೊಂದು ಕೈ ಅಭಯವನ್ನೋ ವರವನ್ನೋ ಜ್ಞಾನವನ್ನೋ ತೋರ್ಪಡಿಸುವುದಾಗಿರುತ್ತೆ. ಹೀಗೆ ಇಂತಹ ಜಗತ್ಪತಿಂ ವಾಸುದೇವಂ ನಿತ್ಯಂ ಪಿತರಂ ನಮಾಮಿ. ಎಲ್ಲರಿಗೂ ಎಲ್ಲ ಕಾಲದಲ್ಲೂ ತಂದೆಯಾಗಿರುವಂಥವನನ್ನು, ತಂದವನನ್ನು, ವಾಸುದೇವನನ್ನು, ಜಗತ್ತಿನ ಒಡೆಯನನ್ನು, ಭಕ್ತರ ಮೇಲಿನ ಕರುಣೆಯಿಂದ ಸದಾ ರಕ್ಷಿಸುವ ಹೊಣೆಯನ್ನು ಹೊತ್ತವನಾಗಿ ಆಯುಧಗಳನ್ನು ಎತ್ತಿ ಹಿಡಿದಿರುವ ಭಗವಂತನಿಗೆ ನನ್ನ ನಮನಂ. ನಾನು ಸರ್ವದಾ ಅವನನ್ನ ತಲೆಬಾಗಿ ಪೊಡಮಟ್ಟು ಗೌರವಿಸ್ತೇನೆ. ಪಾಂಚಜನ್ಯದ ಜೊತೆಗೆ ಕೈಯಲ್ಲಿ ಸುದರ್ಶನಂ, ಗದೆಯ ಕಮಲವ ಶಾರ್ಂಗ ನಂದಕಗಳಂ ಧರಿಸಿ ಸತತವೂ ಜಗವನ್ನು ಪಾಲಿಸುವ ತಂದೆಯನು ಶ್ರೀವಾಸುದೇವನನು ಸರ್ವದಾ ನಮಿಪೆಂ. ಶ್ರೀವಾಸುದೇವನನು ಸರ್ವದಾ ನಮಿಪೆಂ, ನಮಿಸುವೆನು. ನಮಾಮಿ ಪಿತರಂ ನಿತ್ಯಂ, ಸತತವೂ ಜಗವನ್ನು ಪಾಲಿಸುವ ತಂದೆಯನು. ಯಾವಾಗ್ಲೂ ಈ ಜಗತ್ತನ್ನ ಪಾಲಿಸುವ ಪೋಷಿಸುವ ಪಿತಾ ಅಂದ್ರೆ ಪಾತೀತಿ ಪಿತಾ, ಪಾಲಿಸುವವನು ಪಿತಾ.
ಎಲ್ಲ ಶಬ್ದಗಳು ಸಾಕೂತವಾಗಿ ಪ್ರಯೋಗವಾಗಿದೆ. ವಾಸುದೇವ ಅನ್ನುವುದು ಬಿಡುಗಡೆಯ ದಾರಿಯನ್ನ ತೋರುವ ರೂಪ. ಜಗತ್ಪತಿಂ ಈ ಜಗತ್ತಿನ ಬಲೆಯಿಂದ ಬಿಡಿಸ್ಲಿಕ್ಕೆ ಅವನಿಗೆ ಮಾತ್ರ ಸಾಮರ್ಥ್ಯ ಇದೆ ಅಂತ ತೋರಿಸ್ಲಿಕ್ಕಿರುವ ಶಬ್ದ. ಅದಕ್ಕಾಗಿ ಎಲ್ಲ ಆಯುಧಗಳನ್ನು ತೊಟ್ಟು ಸಿದ್ಧನಿದ್ದೇನೆ, ಎಲ್ಲವನ್ನೂ ಒಂದೇ ಆಯುಧದಿಂದ ನಿರಾಕರಿಸುವುದು ಲೋಕದ ದೃಷ್ಟಿಯಿಂದ ಹಿತ ಅಲ್ಲ. ಯಾವುದನ್ನ ಹೇಗೆ ಹೇಗೆ ನಿಗ್ರಹಿಸಬೇಕು ಅದಕ್ಕಾಗಿ ಅಷ್ಟು ವೆರೈಟಿಯ, ಈಗ ಡಾಕ್ಟರ್ ಹತ್ರ ಎಷ್ಟೋ ತರದ ಉಪಕರಣಗಳಿರ್ತವೆ, ಎಲ್ಲ ನೋಡಿದ್ರೆ ಒಂದೇ ತರ, ಅಂದ್ರೆ ಕತ್ತರಿಸುವುದು ಹೊಲಿಯುವುದು ಎರಡೇ ಕಾಣುತ್ತೆ. ಆದ್ರೆ ಅದ್ರಲ್ಲಿ ಅಷ್ಟು ವಿಧ ಇದೆ ಅಂದ್ರೆ ಅದು ಒಂದೊಂದು ಇಂದ್ರಿಯದ ಭಾಗಕ್ಕೆ ಒಂದೊಂದು ತರದ ಆಯುಧಗಳನ್ನ ಅವರು ಚಿಕಿತ್ಸೆಯಲ್ಲಿ ಬಳಸುವುದನ್ನ ವೈದ್ಯ ಚಿಕಿತ್ಸೆಯನ್ನು ನೋಡಿದವರಿಗೆ ಗೊತ್ತಿರುತ್ತೆ. ಹಾಗಾಗಿ ನಮಗೆ ಚಕ್ರ ಧರ್ಮವನ್ನು ಉಳಿಸುವಲ್ಲಿ ಬೇಕು, ಶಂಖ ವಿದ್ಯೆಯನ್ನು ಪಡೆಯಲು ಬೇಕು, ಗದಾ ದುರುಳರನ್ನು ಸದಬಡಿಯುವಲ್ಲಿ ಬೇಕು, ಪದ್ಮ ಭರವಸೆಯನ್ನು ತುಂಬಿಕೊಳ್ಳುವುದರಲ್ಲಿ ಬೇಕು, ಶಾರಂಗ ಶತ್ರುಗಳನ್ನು ಸೀಳುವುದರಲ್ಲಿ ಬೇಕು, ಖಡ್ಗ ಅದರಲ್ಲಿ ಮತ್ತೆ ವಿಭಾಗ ಇದೆ, ಯಾವ ರೀತಿಯ ಶತ್ರು ಅವನನ್ನ ಕತ್ತರಿಸಬೇಕೋ ಅಥವಾ ಒಂದು ಕಡೆಗೆ ತೆಪ್ಪಗೆ ಬಿದ್ದಿರುವಂತ ಕುಕ್ಕರಿಸಬೇಕೋ ಅನ್ನುವುದರ ಮೇಲೆ ಆಯುಧಗಳ ಬಳಕೆಯು ಉಪಯೋಗಕ್ಕೆ ಬರುತ್ತೆ. ಹೀಗೆ ಇಡೀ ಜಗತ್ತಿನ ಒಡೆಯನಾದ ಪಾಲಕನಾದ ವಾಸುದೇವ ರೂಪಿ ಪರಮಾತ್ಮನನ್ನು ನಾನು ಧ್ಯಾನಿಸುವೆ, ನಮಿಸುವೆ ಅಂತ ಮೊದಲನೇ ಪದ್ಯದಲ್ಲಿ ನಿರೂಪಣೆ ಮಾಡಿದ್ದಾರೆ. ಮತ್ತೆ ಮುಂದಿನ ಪದ್ಯದ ಚಿಂತನೆಯನ್ನ ನಾಳೆಯ ಅನುಸಂಧಾನದಲ್ಲಿ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧ್ಯಾತ್ಮನ ವಾನುಸುತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.